ಆತ್ಮೀಯ 9ನೇ ತರಗತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ಸಂಖ್ಯಾ ಪದ್ಧತಿ ಅಧ್ಯಾಯ 1ರಲ್ಲಿ ಬರುವಂಥ ಅಭ್ಯಾಸ 1.4ರ 1ನೇ, 2ನೇ, 3ನೇ ಪ್ರಶ್ನೆಗಳನ್ನು ಬಿಡಿಸಲಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಅಭ್ಯಾಸ 1.1, 1.2 ಮತ್ತು 1.3ರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಅಭ್ಯಾಸ 1.4ರ ಲೆಕ್ಕಗಳನ್ನು ಬಿಡಿಸುವುದಕ್ಕಿಂತ ಪೂರ್ವದಲ್ಲಿ ನಾವು ಈ ಲೆಕ್ಕಗಳನ್ನು ಬಿಡಿಸುವುದಕ್ಕೆ ಅನುಕೂಲಕರವಾಗುವ ಹಾಗೆ ಈ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರಕ್ಕೆ ಸಂಬಂಧಿಸಿದಂಥ ಕೆಲವು ಪ್ರಮುಖವಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವಂಥ ಮೊತ್ತ ಯಾವಾಗಲೂ ಏನಾಗಿರ್ತದೆ ಅಂದರೆ ಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಹಾಗೆ ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಅಥವಾ ಭಾಗಲಬ್ಧ ಸಂಖ್ಯೆಯಿಂದ ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಬರುವಂಥ ವ್ಯತ್ಯಾಸವು ಸಹ ಏನಾಗಿರ್ತದೆ, ಒಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿರ್ತದೆ. ಅಂದರೆ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆ ಇವುಗಳ ಮೊತ್ತ ಅಥವಾ ವ್ಯತ್ಯಾಸ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಉದಾಹರಣೆಗೆ 2 ಪ್ಲಸ್ ವರ್ಗಮೂಲ ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲಿ 2 ಒಂದು ಭಾಗಲಬ್ಧ ಸಂಖ್ಯೆ, ಯಾಕಂದರೆ 2ನ್ನು ನಾವು ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಬಹುದು. ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆಯಬಹುದಾದ ಎಲ್ಲ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಾಗಿರುತ್ತವೆ. ಹಾಗೆ ವರ್ಗ ಸಂಖ್ಯೆಗಳಂದರೆ ಒಂದು ಸಂಖ್ಯೆಗೆ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂಥ ಸಂಖ್ಯೆಗಳು. ಉದಾಹರಣೆಗೆ 1ಕ್ಕೆ 1ರಿಂದ ಗುಣಿಸಿದಾಗ ಬರುವಂಥ ಸಂಖ್ಯೆ 1, ಇದೊಂದು ವರ್ಗ ಸಂಖ್ಯೆಯಾಗಿದೆ. ಹಾಗೆ 2 2 4, ಇದೊಂದು ವರ್ಗ ಸಂಖ್ಯೆ. 3 3 9 ವರ್ಗ ಸಂಖ್ಯೆ. 4 4 16 ಒಂದು ವರ್ಗ ಸಂಖ್ಯೆ. 25, 36, 49, 6 8 8 64 ಇವೆಲ್ಲ ವರ್ಗ ಸಂಖ್ಯೆಗಳಾಗಿವೆ. ಈ ವರ್ಗ ಸಂಖ್ಯೆಗಳ ನೋಡಿ 1, 4, 9, 16, 25, 36 ಈ ವರ್ಗ ಸಂಖ್ಯೆಗಳ ವರ್ಗಮೂಲಗಳು ಯಾವಾಗಲೂ ಒಂದು ಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಉದಾಹರಣೆಗೆ ಇಲ್ಲಿ 1 ಒಂದು ವರ್ಗ ಸಂಖ್ಯೆಯಾಗಿದೆ, ಯಾಕಂದರೆ 1ಕ್ಕೆ 1ರಿಂದಲೇ ಗುಣಿಸಿದಾಗ ಬರುವಂಥ ಸಂಖ್ಯೆ 1 ಆಗಿರೋದ್ರಿಂದ ಇಲ್ಲಿ 1 ಒಂದು ವರ್ಗ ಸಂಖ್ಯೆಯಾಗಿದೆ. ಇದರ ವರ್ಗಮೂಲ ಯಾವ ಮೂಲದಿಂದ ಬಂದಿದೆ? 1ರಿಂದ ಬಂದಿದೆ. ಹಾಗಾಗಿ ಒಂದು ವರ್ಗ ಸಂಖ್ಯೆ ವರ್ಗಮೂಲ 1, ಇದೊಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಅದೇ ರೀತಿಯಲ್ಲಿ 4 ಒಂದು ವರ್ಗ ಸಂಖ್ಯೆಯಾಗಿದೆ, ಯಾಕಂದರೆ 4ನ್ನು 2ಕ್ಕೆ 2ರಿಂದಲೇ ಗುಣಿಸಿ ಪಡೆಯಬಹುದು. ಹಾಗಾಗಿ 4 ವರ್ಗ ಸಂಖ್ಯೆಯಾಗಿರೋದ್ರಿಂದ 4ರ ವರ್ಗಮೂಲ, ಇದರ ಮೂಲ ಎಷ್ಟು? 2 ಆಗಿದೆ. ಈ 2 ಅಂದರೆ 4ರ ವರ್ಗಮೂಲ 2 ಏನಿದೆಯಲ್ಲ ಇದೊಂದು ಭಾಗಲಬ್ಧ ಸಂಖ್ಯೆ. ಅದೇ ರೀತಿ 3ಕ್ಕೆ 3ರಿಂದ ಗುಣಿಸಿದಾಗ ಬರುವಂಥ ವರ್ಗ ಸಂಖ್ಯೆ 9, 9ರ ವರ್ಗಮೂಲ 3, ಇದೊಂದು ಭಾಗಲಬ್ಧ ಸಂಖ್ಯೆ. ಹಾಗೆಯೇ ವರ್ಗಮೂಲ 16, ವರ್ಗಮೂಲ 25, ವರ್ಗಮೂಲ 36, ವರ್ಗಮೂಲ 49 ಈ ರೀತಿಯ ವರ್ಗ ಸಂಖ್ಯೆಯ ವರ್ಗಮೂಲಗಳೆಲ್ಲವೂ ಒಂದು ಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಆದರೆ ಈ ವರ್ಗ ಸಂಖ್ಯೆ ಅಲ್ಲದ ಸಂಖ್ಯೆಗಳು, ಉದಾಹರಣೆಗೆ 2, 3, 5, 6, 7, 8, 10, 11, 12, 13, 14, 15 ಈ ಸಂಖ್ಯೆಗಳ ವರ್ಗಮೂಲಗಳು ಒಂದು ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತವೆ.
ಹಾಗಾಗಿ ವರ್ಗಮೂಲ ಚಿಹ್ನೆಯ ಒಳಗಡೆ ಯಾವುದಾದರೂ ವರ್ಗವಲ್ಲದ ಸಂಖ್ಯೆ ಬಂದರೆ ಅದು ಯಾವಾಗಲೂ ನೆನ್ಪಿಟ್ಕೊಳ್ರಿ, ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಹಾಗಾಗಿ ಇಲ್ಲಿ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಯಾಕಂದರೆ ವರ್ಗಮೂಲ ಚಿಹ್ನೆಯ ಒಳಗಡೆ ಏನಿದೆ? 5 ಇದೆ. ಇದು 5, ಇದು ಒಂದು ವರ್ಗ ಸಂಖ್ಯೆಯಲ್ಲ. ಹಾಗೆ ವರ್ಗಮೂಲ 3 ಸಹ ಒಂದು ಅಭಾಗಲಬ್ಧ ಸಂಖ್ಯೆ, ಯಾಕಂದರೆ 3 ಒಂದು ವರ್ಗ ಸಂಖ್ಯೆಯಲ್ಲ. ಹಾಗೆ ವರ್ಗಮೂಲ 7 ಸಹ ಒಂದು ಅಭಾಗಲಬ್ಧ ಸಂಖ್ಯೆ, ಯಾಕಂದರೆ 7 ಒಂದು ವರ್ಗ ಸಂಖ್ಯೆಯಲ್ಲ. ಅಂದರೆ ಒಂದು ಸಂಖ್ಯೆಗೆ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂಥ ಸಂಖ್ಯೆಯಲ್ಲ. ಹಾಗೆ ವರ್ಗಮೂಲ 11 ಸಹ ಇಲ್ಲಿ ಒಂದು ಅಭಾಗಲಬ್ಧ ಸಂಖ್ಯೆ, ಯಾಕಂದರೆ 11 ಒಂದು ವರ್ಗ ಸಂಖ್ಯೆಯಲ್ಲ. ಜೊತೆಗೆ ವೃತ್ತದಲ್ಲಿ ವೃತ್ತದ ಪರಿಧಿಗೆ ವ್ಯಾಸದಿಂದ ಭಾಗಿಸಿದಾಗ ಬರುವಂಥ ಫೈನ ಬೆಲೆಯು ಸಹ ಅಂತ್ಯಗೊಳ್ಳದ ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವುದರಿಂದ ಫೈಯು ಸಹ ಏನಾಗಿರ್ತದೆ? ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಇಲ್ಲಿ ವರ್ಗಮೂಲ ಚಿಹ್ನೆ ಒಳಗಡೆ ಅವಿಭಾಜ್ಯ ಸಂಖ್ಯೆ 5 ಇದೆ, ಹಾಗಾಗಿ ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಹೇಳಿಕೆಯ ಪ್ರಕಾರ ಒಂದು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ 2 ಪ್ಲಸ್ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ ಇಲ್ಲಿ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, 2 ಭಾಗಲಬ್ಧ ಸಂಖ್ಯೆಯಾಗಿದೆ. ಹೇಳಿಕೆಯ ಪ್ರಕಾರ ಒಂದು ಅಭಾಗಲಬ್ಧ ಸಂಖ್ಯೆ ಮತ್ತು ಭಾಗಲಬ್ಧ ಸಂಖ್ಯೆಗಳ ವ್ಯತ್ಯಾಸ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಹಾಗಾಗಿ ವರ್ಗಮೂಲ 3 ಮೈನಸ್ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅದೇ ರೀತಿ ಇಲ್ಲಿ 10 ಭಾಗಲಬ್ಧ ಸಂಖ್ಯೆ, ವರ್ಗಮೂಲ 7 ಅಭಾಗಲಬ್ಧ ಸಂಖ್ಯೆ, ಇವುಗಳ ಮೊತ್ತ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆಯಾಗಿರೋದ್ರಿಂದ 10 ಪ್ಲಸ್ ವರ್ಗಮೂಲ 7 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಅದೇ ರೀತಿ 15 ಒಂದು ಭಾಗಲಬ್ಧ ಸಂಖ್ಯೆ, ವರ್ಗಮೂಲ 11 ಒಂದು ಅಭಾಗಲಬ್ಧ ಸಂಖ್ಯೆ, ಇವುಗಳ ವ್ಯತ್ಯಾಸ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆಯಾಗಿರೋದ್ರಿಂದ ಇಲ್ಲಿ 15 ಮೈನಸ್ ವರ್ಗಮೂಲ 11 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಸೊ ಹೀಗೆ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಹಾಗೆ ಸೊನ್ನೆಯಲ್ಲದ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಇವುಗಳನ್ನು ಗುಣಿಸಿದಾಗ ಅಥವಾ ಭಾಗಿಸಿದಾಗ ಬರುವಂಥ ಗುಣಲಬ್ಧ ಅಥವಾ ಭಾಗಲಬ್ಧವೂ ಸಹ ಒಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಸೊ ಉದಾಹರಣೆಗೆ ಇಲ್ಲಿ 2 ಒಂದು ಭಾಗಲಬ್ಧ ಸಂಖ್ಯೆ, ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ, ಇವೆರಡನ್ನು ಗುಣಿಸಿದಾಗ ಬರುವಂಥ ಗುಣಲಬ್ಧ 2 ಗುಣಿಸು ವರ್ಗಮೂಲ 3 ಇದೊಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿದೆ. ಹಾಗೆ 5 ಒಂದು ಭಾಗಲಬ್ಧ ಸಂಖ್ಯೆ, ವರ್ಗಮೂಲ 7 ಒಂದು ಅಭಾಗಲಬ್ಧ ಸಂಖ್ಯೆ, ಇವುಗಳ ಗುಣಲಬ್ಧ 5 ಗುಣಿಸು ವರ್ಗಮೂಲ 7 ಒಂದು ಅಭಾಗಲಬ್ಧ ಸಂಖ್ಯೆ. ಅದೇ ರೀತಿ 2 ಒಂದು ಭಾಗಲಬ್ಧ ಸಂಖ್ಯೆ, ಛೇದದಲ್ಲಿರುವ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ, ಈ ಭಾಗಲಬ್ಧ ಸಂಖ್ಯೆ 2ಕ್ಕೆ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 5ರಿಂದ ಭಾಗಿಸಿದಾಗ ಬರುವಂಥ ಭಾಗಲಬ್ಧವು ಸಹ ಅಭಾಗಲಬ್ಧ ಸಂಖ್ಯೆಯೇ ಆಗಿದೆ. ಹಾಗೆ 3 ಭಾಗಲಬ್ಧ ಸಂಖ್ಯೆ ವರ್ಗಮೂಲ 11 ಅಭಾಗಲಬ್ಧ ಸಂಖ್ಯೆ, ಈ ಭಾಗಲಬ್ಧ ಸಂಖ್ಯೆ 3ಕ್ಕೆ ಅಭಾಗಲಬ್ಧ ಸಂಖ್ಯೆ 11ರಿಂದ ಭಾಗಿಸಿದಾಗ ಬರುವಂಥ ಭಾಗಲಬ್ಧವು ಸಹ ಅಭಾಗಲಬ್ಧ ಸಂಖ್ಯೆಯೇ ಆಗಿದೆ. ಹೀಗೆ ಯಾವುದೇ ಒಂದು ಸೊನ್ನೆ ಅಲ್ಲದ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಅಥವಾ ಭಾಗಲಬ್ಧವು ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಕೊನೆಯದಾಗಿ ಯಾವುದೇ ಎರಡು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿಸಿದಾಗ, ಕಳೆದಾಗ, ಗುಣಿಸಿದಾಗ ಅಥವಾ ಭಾಗಿಸಿದಾಗ ಸಿಗುವ ಫಲಿತಾಂಶವು ಭಾಗಲಬ್ಧವೂ ಆಗಿರಬಹುದು ಅಥವಾ ಅಭಾಗಲಬ್ಧವೂ ಆಗಿರಬಹುದು. ಉದಾಹರಣೆಗೆ ಇಲ್ಲಿ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇವೆರಡು ಅಭಾಗಲಬ್ಧ ಸಂಖ್ಯೆಯನ್ನು ಕೂಡಿಸಿದಾಗ 1 ವರ್ಗಮೂಲ 2 ಪ್ಲಸ್ 1 ವರ್ಗಮೂಲ 2 2 ವರ್ಗಮೂಲ 2 ಆಗುತ್ತದೆ. 2 ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗಾಗಿ ಎರಡು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಏನಾಗಿದೆ ಇಲ್ಲಿ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ. ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ವರ್ಗಮೂಲ 3ರಲ್ಲಿ ಈ ವರ್ಗಮೂಲ 3ನ್ನು ಕಳೆದಾಗ ಬರುವ ಉತ್ತರ 0. ಈ 0 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ ಮೂರನೇ ಉದಾಹರಣೆಯನ್ನು ನೋಡಿದಾಗ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ. ಈ ಎರಡು ಅಭಾಗಲಬ್ಧ ಸಂಖ್ಯೆಯನ್ನು ಗುಣಿಸಿದಾಗ ವರ್ಗಮೂಲ 5 ಗುಣಿಸು ವರ್ಗಮೂಲ 5 ವರ್ಗಮೂಲ 25 ಆಗುತ್ತದೆ. ವರ್ಗಮೂಲ 25ರ ಬೆಲೆ 5 ಆಗುವುದರಿಂದ ಇಲ್ಲಿ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಎರಡು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಒಂದು ಭಾಗಲಬ್ಧ ಸಂಖ್ಯೆ 5 ಆಗಿದೆ ಎಂಬುದನ್ನು ನಾವಿಲ್ಲಿ ತಿಳಿಯಬಹುದು. ಹಾಗೆ ನಾಲ್ಕನೇ ಉದಾಹರಣೆಯನ್ನು ನೋಡಿದಾಗ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ, ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 3ಕ್ಕೆ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 5ರಿಂದ ಭಾಗಿಸಿದಾಗ ಬರುವ ಉತ್ತರ ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಅಂದರೆ ವರ್ಗಮೂಲ 3 ಭಾಗಿಸು ವರ್ಗಮೂಲ 5 ಆಗಿರುತ್ತದೆ. ಹೀಗೆ ನಾವು ಈ ಉದಾಹರಣೆಗಳ ಮೂಲಕ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ, ವ್ಯತ್ಯಾಸ, ಗುಣಲಬ್ಧ ಮತ್ತು ಭಾಗಲಬ್ಧಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಂಡ ನಂತರ ನಾವೀಗ ಅಭ್ಯಾಸ 1.4ರ ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಹೇಳಿಕೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧಗಳಾಗಿ ವರ್ಗೀಕರಿಸಿ ಅಂತ ಹೇಳಿ ನಮಗೆ ಇಲ್ಲಿ 5 ಉಪಪ್ರಶ್ನೆಗಳನ್ನು ನೀಡಿದ್ದಾರೆ. ಈ 5 ಉಪಪ್ರಶ್ನೆಗಳಲ್ಲಿ 5 ಸಂಖ್ಯೆಗಳನ್ನು ನೀಡಿ ಇವುಗಳಲ್ಲಿ ಯಾವುವು ಭಾಗಲಬ್ಧ ಸಂಖ್ಯೆಗಳಾಗಿವೆ, ಯಾವುವು ಅಭಾಗಲಬ್ಧ ಸಂಖ್ಯೆಗಳಾಗಿವೆ ಎಂಬುದನ್ನು ವರ್ಗೀಕರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ನಾವೀಗ ಮೊದಲನೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಸಂಖ್ಯೆ 2 ಮೈನಸ್ ವರ್ಗಮೂಲ 5 ಆಗಿದೆ. 2 ಮೈನಸ್ ವರ್ಗಮೂಲ 5ರಲ್ಲಿ 2 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಗಳ ವ್ಯತ್ಯಾಸ ಅಥವಾ ಮೊತ್ತ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ ಎಂಬುದು ಈಗಾಗಲೇ ನಾವು ಹೇಳಿಕೆ ಮೂಲಕ ತಿಳಿದುಕೊಂಡಿದ್ದೇವೆ. ಅಂದರೆ ಒಂದು ಭಾಗಲಬ್ಧ ಸಂಖ್ಯೆಗೆ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಕೂಡಿಸಿದಾಗ ಅಥವಾ ಒಂದು ಭಾಗಲಬ್ಧ ಸಂಖ್ಯೆಯಿಂದ ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಬರುವ ಉತ್ತರ ಏನಿರ್ತದಲ್ಲ ಅದು ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಹಾಗಾಗಿ ಇಲ್ಲಿ ಭಾಗಲಬ್ಧ ಸಂಖ್ಯೆ 2ರಿಂದ ಅಭಾಗಲಬ್ಧ ಸಂಖ್ಯೆ 5ನ್ನು ಕಳೆದಾಗ ಬರುವ ಸಂಖ್ಯೆ ಇದೇ ಸಂಖ್ಯೆ ಆಗಿರ್ತದೆ. ಜೊತೆಗೆ ಇದು ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ. ಯಾಕಂದರೆ ಈಗಾಗಲೇ ಹೇಳಿದ ಹಾಗೆ ಒಂದು ಭಾಗಲಬ್ಧ ಸಂಖ್ಯೆಯಿಂದ ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಬರುವ ಉತ್ತರ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಹಾಗಾಗಿ 2 ಮೈನಸ್ ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ನಾವೀಗ ಎರಡನೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ.
ಎರಡನೇ ಸಂಖ್ಯೆ ಬ್ರೆಕೆಟ್ 3 ಪ್ಲಸ್ ವರ್ಗಮೂಲ 23 ಬ್ರೆಕೆಟ್ ಕ್ಲೋಸ್ ಮೈನಸ್ ವರ್ಗಮೂಲ 23 ಅಂತ ನೀಡಿದ್ದಾರೆ. ನಾವೀಗ ಇದನ್ನು ಸಂಕ್ಷೇಪಿಸಿ ಈ ಸಂಖ್ಯೆಯು ಭಾಗಲಬ್ಧವೋ ಅಥವಾ ಅಭಾಗಲಬ್ಧವೋ ಎಂಬುದನ್ನು ನೋಡೋಣ. ನಾವೀಗ ಈ ಸಂಖ್ಯೆಯನ್ನು ಸಂಕ್ಷೇಪಿಸಿ ಇಲ್ಲಿ ಬರೆಯಬೇಕು, ಅದಕ್ಕೋಸ್ಕರ ಈಕ್ವಲ್ ಟು ಅಂತ ಹಾಕಿಕೊಂಡಿದ್ದೇನೆ. ಸೊ ಇಲ್ಲಿ 3 ಪ್ಲಸ್ ವರ್ಗಮೂಲ 23ಕ್ಕೆ ಬ್ರ್ಯಾಕೆಟ್ ಇದೆ. ಈ ಬ್ರ್ಯಾಕೆಟ್ನ ಅಗತ್ಯ ಇಲ್ಲ, ಈ ಬ್ರ್ಯಾಕೆಟ್ ಹಾಕ್ತಿರು ನಡೀತದೆ. ಹಾಗಾಗಿ ಈ ಬ್ರ್ಯಾಕೆಟನ್ನು ನಾವಿಲ್ಲಿ ರಿಮೂವ್ ಮಾಡಿಕೊಳ್ಳೋಣ. ಸೊ ನಾವಿಲ್ಲಿ ಏನು ಬರೆಯೋಣ ಅಂದರೆ 3 ಪ್ಲಸ್ ವರ್ಗಮೂಲ 23ನ್ನು ಮಾತ್ರ ಬರೆಯೋಣ, ಬ್ರ್ಯಾಕೆಟನ್ನು ಹಾಕೋದು ಬೇಡ. ಮೈನಸ್ ವರ್ಗಮೂಲ 23ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ಪ್ಲಸ್ 1 ವರ್ಗಮೂಲ 23 ಮೈನಸ್ 1 ವರ್ಗಮೂಲ 23 ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆಗಿ ಏನು ಉಳಿಯುತ್ತದೆ? 3 ಮಾತ್ರ ಉಳಿಯುತ್ತದೆ. ಇಲ್ಲಿ ಸ್ಪಷ್ಟವಾಗಿ 3 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಯಾಕೆಂದರೆ 3ನ್ನು ನಾವು ಪಿ ಭಾಗಿಸು ಕ್ಯೂ ಅಥವಾ 3 ಭಾಗಿಸು 1 ಆಗಿ ಬರೆಯಬಹುದು. ಹಾಗಾಗಿ ಕೊಟ್ಟಂಥ ಸಂಖ್ಯೆ 3 ಪ್ಲಸ್ ವರ್ಗಮೂಲ 23 ಮೈನಸ್ ವರ್ಗಮೂಲ 23, ಇದರ ಸಂಕ್ಷಿಪ್ತ ರೂಪ 3. ಇದೊಂದು ಏನಾಗಿದೆ ಅಂದರೆ ಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ ನಾವೀಗ ಮೂರನೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಮೂರನೇ ಸಂಖ್ಯೆ 2 ವರ್ಗಮೂಲ 7 ಭಾಗಿಸು 7 ವರ್ಗಮೂಲ 7 ಆಗಿದೆ. ನಾವೀಗ ಇದನ್ನು ಸಂಕ್ಷೇಪಿಸಿ ಈ ಸಂಖ್ಯೆಯು ಸಂಕ್ಷೇಪಿತ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಯೋ ಅಥವಾ ಅಭಾಗಲಬ್ಧ ಸಂಖ್ಯೆಯೋ ಎಂಬುದನ್ನು ನೋಡೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ಅಂಶದಲ್ಲಿರುವ ವರ್ಗಮೂಲ 7 ಮತ್ತು ಛೇದದಲ್ಲಿರುವ ವರ್ಗಮೂಲ 7 ಕ್ಯಾನ್ಸಲ್ ಮಾಡಬಹುದು ನಾವು. ಹಾಗಾಗಿ ವರ್ಗಮೂಲ 7 ಮತ್ತು ವರ್ಗಮೂಲ 7 ಅಂಶ ಮತ್ತು ಛೇದಗಳಲ್ಲಿ ಕ್ಯಾನ್ಸಲ್ ಆದಾಗ ಉಳಿಯುವಂಥದ್ದು ಯಾವುದು? 2 ಭಾಗಿಸು 7 ಮಾತ್ರ. ಇಲ್ಲಿ 2 ಭಾಗಿಸು 7 ಪಿ ಭಾಗಿಸು ಕ್ಯೂ ರೂಪದಲ್ಲಿದೆ. ಹಾಗಾಗಿ ಇದೊಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಕೊಟ್ಟಂಥ ಸಂಖ್ಯೆ 2 ವರ್ಗಮೂಲ 7 ಭಾಗಿಸು 7 ವರ್ಗಮೂಲ 7, ಇದರ ಸಂಕ್ಷಿಪ್ತ ರೂಪ 2 ಭಾಗಿಸು 7 ಅಥವಾ ಈ ಸಂಖ್ಯೆ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ನಾವೀಗ ನಾಲ್ಕನೇ ಸಂಖ್ಯೆ 1 ಭಾಗಿಸು ವರ್ಗಮೂಲ 2ನ್ನು ತೆಗೆದುಕೊಳ್ಳೋಣ. ಸೊ ಇಲ್ಲಿ ಅಂಶ 1 ಒಂದು ಭಾಗಲಬ್ಧ ಸಂಖ್ಯೆಯಾಗಿದ್ದರೆ ಛೇದ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥ ಉತ್ತರ ಯಾವಾಗಲೂ ಏನಾಗಿರುತ್ತೆ ಅಂದರೆ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ ಎಂಬುದನ್ನು ನಾವೀಗಾಗಲೇ ಹೇಳಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ 1ಕ್ಕೆ ಅಭಾಗಲಬ್ಧ ಸಂಖ್ಯೆ ವರ್ಗಮೂಲ 2ರಿಂದ ಭಾಗಿಸಿದಾಗ ಬರುವಂಥ ಉತ್ತರ 1 ಭಾಗಿಸು ವರ್ಗಮೂಲ 2 ಆಗಿರುತ್ತದೆ. ಹಾಗಾಗಿ 1 ಭಾಗಿಸು ವರ್ಗಮೂಲ 2 ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆ ನಾವೀಗ ಮೊದಲನೇ ಮುಖ್ಯ ಪ್ರಶ್ನೆಯ ಕೊನೆಯ ಉಪಪ್ರಶ್ನೆಯಲ್ಲಿರುವ ಸಂಖ್ಯೆ 2 5 ತೆಗೆದುಕೊಳ್ಳೋಣ. ಸೊ ಇಲ್ಲಿ 2 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಹಾಗೂ ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ ಎಂಬುದು ನಾವು ಹೇಳಿಕೆ ಮೂಲಕ ತಿಳಿದುಕೊಂಡಿದ್ದೇವೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ 2 ಗುಣಿಸು ಅಭಾಗಲಬ್ಧ ಸಂಖ್ಯೆ 5 ಇವುಗಳ ಗುಣಲಬ್ಧ 2 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ನಾವಿಲ್ಲಿ 2 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೆಯೋಣ.
ಹೀಗೆ ನಾವು ಮೊದಲನೇ ಪ್ರಶ್ನೆಗೆ ಅತ್ಯಂತ ಸುಲಭವಾಗಿ ಉತ್ತರವನ್ನು ಬರೆಯಬಹುದು. ಸೊ ನಾವೀಗ ಎರಡನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಈ ಕೆಳಗಿನ ಉಕ್ತಿಗಳನ್ನು ಸಂಕ್ಷೇಪಿಸಿ ಅಂತ ಹೇಳಿ ಇಲ್ಲಿ ನಮಗೆ 4 ಉಕ್ತಿಗಳನ್ನು ಕೊಟ್ಟಿದ್ದಾರೆ. ನಾವೀಗ ಒಂದೊಂದೇ ಉಕ್ತಿಗಳನ್ನು ತೆಗೆದುಕೊಂಡು ಇದನ್ನು ಸಂಕ್ಷೇಪಿಸೋಣ. ಸೊ ಮೊದಲಿಗೆ ನಾವು ಮೊದಲನೇ ಉಕ್ತಿ 3 ಪ್ಲಸ್ ವರ್ಗಮೂಲ 3 ಇಂಟು 2 ಪ್ಲಸ್ ವರ್ಗಮೂಲ 2 ಇದನ್ನು ತೆಗೆದುಕೊಳ್ಳೋಣ. ನಾವಿಲ್ಲಿ ಈ ಅಪವರ್ತನದಲ್ಲಿರುವ ಎರಡೂ ಪದಗಳಿಂದ 3 ಪ್ಲಸ್ ವರ್ಗಮೂಲ 3ರಿಂದ ಈ ಅಪವರ್ತನದಲ್ಲಿರುವ ಎರಡೂ ಪದಗಳಿಗೆ ಅಂದರೆ 2 ಪ್ಲಸ್ ವರ್ಗಮೂಲ 2ಕ್ಕೆ ಗುಣಿಸಿಕೊಂಡು ಇದನ್ನು ಸಂಕ್ಷೇಪಿಸಬೇಕು. ಮೊದಲಿಗೆ ಮೊದಲನೇ ಪದ 3ರಿಂದ ಇಲ್ಲಿರುವ ಎರಡೂ ಪದಗಳಿಗೂ ಅಂದರೆ ಈ ಅಪವರ್ತನದಲ್ಲಿರುವ ಎರಡೂ ಪದಗಳಿಗೆ ಗುಣಿಸಿಕೊಳ್ಳೋಣ. ಮೊದಲಿಗೆ 3ರಿಂದ 2 ಗುಣಿಸ್ಕೊಳ್ರಿ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತದೆ, 3 2 6 ಆಗುತ್ತದೆ. ತದನಂತರ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತದೆ. 3 ಗುಣಿಸು ಇಲ್ಲಿರುವ ಎರಡನೇ ಪದ ಯಾವುದು? ವರ್ಗಮೂಲ 2. 3 ಗುಣಿಸು ವರ್ಗಮೂಲ 2 ಅಂದರೆ 3 ವರ್ಗಮೂಲ 2 ಆಗುತ್ತದೆ. ಹೀಗೆ ನಾವು ಇಲ್ಲಿರುವ ಮೊದಲನೇ ಪದದಿಂದ ಇವೆರಡೂ ಪದಗಳಿಗೆ ಗುಣಿಸಿಕೊಂಡು ಬರೆದ ನಂತರ ನಾವೀಗ ಇಲ್ಲಿರುವ ಎರಡನೇ ಪದ, ಮೊದಲನೇ ಅಪವರ್ತನದ ಎರಡನೇ ಪದ ವರ್ಗಮೂಲ 3ರಿಂದ ಇಲ್ಲಿರುವ ಎರಡೂ ಪದಗಳಿಗೆ ಗುಣಿಸಿಕೊಂಡು ಬರೆಯೋಣ. ಮೊದಲಿಗೆ ನಾವು ಪ್ಲಸ್ 3ರಿಂದ ಇಲ್ಲಿರುವ ಪ್ಲಸ್ 2ಕ್ಕೆ ಗುಣಿಸಿಕೊಳ್ಳೋಣ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತದೆ. ವರ್ಗಮೂಲ 3 ಗುಣಿಸು 2 ಅಂದರೆ 2 ವರ್ಗಮೂಲ 3 ಆಗುತ್ತದೆ. ತದನಂತರ ಇಲ್ಲಿರುವ ಎರಡನೇ ಪದ ವರ್ಗಮೂಲ 3ರಿಂದ ಇಲ್ಲಿರುವ ಎರಡನೇ ಪದ ವರ್ಗಮೂಲ 2ಕ್ಕೆ ಗುಣಿಸಿಕೊಳ್ಳೋಣ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತದೆ. ವರ್ಗಮೂಲ 3 ಗುಣಿಸು ವರ್ಗಮೂಲ 2 ಅಂದರೆ ವರ್ಗಮೂಲ 3 ಗುಣಿಸು 2 ಅಂದರೆ 6 ಆಗುತ್ತದೆ. ಅಂದರೆ ವರ್ಗಮೂಲ 6 ಆಗುತ್ತದೆ. ಹೀಗೆ ನಾವು ಕೊಟ್ಟಂಥ ಮೊದಲನೇ ಉಕ್ತಿಯನ್ನು ಸಂಕ್ಷೇಪಿಸಿ ಬರೆದಿದ್ದೇವೆ. ಇದರ ಸಂಕ್ಷಿಪ್ತ ರೂಪವು 6 ಪ್ಲಸ್ 3 ವರ್ಗಮೂಲ 2 ಪ್ಲಸ್ 2 ವರ್ಗಮೂಲ 3 ಪ್ಲಸ್ ವರ್ಗಮೂಲ 3 ಗುಣಿಸು ವರ್ಗಮೂಲ 2 ವರ್ಗಮೂಲ 6 ಆಗುತ್ತದೆ. ಸೊ ಇದಾದ ನಂತರ ನಾವೀಗ ಎರಡನೇ ಉಕ್ತಿ 3 ಪ್ಲಸ್ ವರ್ಗಮೂಲ 3 ಇಂಟು 3 ಮೈನಸ್ ವರ್ಗಮೂಲ 3 ಈ ಉಕ್ತಿಯನ್ನು ಸಂಕ್ಷೇಪಿಸೋಣ. ಈ ಉಕ್ತಿಯನ್ನು ನಾವು ಈ ರೀತಿಯಾಗಿ ಸಂಕ್ಷೇಪಿಸುವ ಅಗತ್ಯ ಇಲ್ಲ. ಅಂದರೆ ಮೊದಲನೇ ಅಪವರ್ತನದಲ್ಲಿರುವ ಎರಡೂ ಪದದಿಂದ ಇಲ್ಲಿರುವ ಎರಡೂ ಪದಗಳಿಗೆ ಗುಣಿಸಿಕೊಂಡು ಸಂಕ್ಷೇಪಿಸುವ ಅಗತ್ಯ ಇಲ್ಲ. ಸೊ ಇದನ್ನು ನಾವು ಒಂದು ಸೂತ್ರದ ಮೂಲಕ ಇದನ್ನು ಸಂಕ್ಷೇಪಿಸ್ಬೋದು. ನೋಡಿ, ಇದು ಯಾವ ರೂಪದಲ್ಲಿದೆ ಅಂದರೆ a plus b into a minus b ರೂಪದಲ್ಲಿದೆ. ಇಲ್ಲಿ ಮೊದಲನೇ ಪದ 3 ಆಗಿದ್ದರೆ ಎರಡನೇ ಪದ ಏನಿದೆ ಅಂದರೆ ವರ್ಗಮೂಲ 3 ಆಗಿದೆ. ನಾವು ಇಲ್ಲಿರುವ ಪದಗಳೇ ಇಲ್ಲಿದ್ದಾವೆ, ಆದರೆ ಇಲ್ಲಿ ಪ್ಲಸ್ ಚಿಹ್ನೆ ಇದ್ದರೆ ಇಲ್ಲೇನಿದೆ ಮೈನಸ್ ಚಿಹ್ನೆ ಇದೆ. A plus b into a minus b ಅಂದರೆ ಮೊದಲನೇ ಪದ ಎದ ವರ್ಗ ಮೈನಸ್ ಎರಡನೇ ಪದ ಬಿದ ವರ್ಗ ಆಗ್ತದೆ. ಈ ಉಕ್ತಿಯು ಸಹ ಇದೇ ರೂಪದಲ್ಲಿರೋದ್ರಿಂದ ಈ ಸೂತ್ರವನ್ನು ಬಳಸಿ ಈ ಉಕ್ತಿಯನ್ನು ಸಂಕ್ಷೇಪಿಸಿದಾಗ ಈ ಉಕ್ತಿ ಏನಾಗ್ತದೆ, ಮೊದಲನೇ ಪದ 3 3ರ ವರ್ಗ ಆಗ್ತದೆ, ಮೈನಸ್ ಎರಡನೇ ಪದ ಯಾವುದು ವರ್ಗಮೂಲ 3 ವರ್ಗಮೂಲ 3ರ ವರ್ಗವಾಗುತ್ತದೆ. ಅಂದರೆ ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗವಾಗುತ್ತದೆ. ಸೊ 3ರ ವರ್ಗ ಅಂದರೆ 3 3 9 ಆಗುತ್ತದೆ, ಮೈನಸ್ ವರ್ಗಮೂಲ 3ರ ವರ್ಗ ಅಂದರೆ ಇಲ್ಲಿ ವರ್ಗಮೂಲ ಚಿಹ್ನೆ ವರ್ಗವನ್ನು ಕ್ಯಾನ್ಸಲ್ ಮಾಡಿದಾಗ 3 ಉಳಿಯುತ್ತದೆ. 9 ಮೈನಸ್ 3 6 ಆಗುತ್ತದೆ. ಆದ್ದರಿಂದ ಈ ಉಕ್ತಿಯ ಸಂಕ್ಷಿಪ್ತ ರೂಪ ಅಥವಾ ಈ ಉಕ್ತಿಯ ಬೆಲೆ 6 ಆಗಿದೆ.
ಇದೇ ರೀತಿ ನಾವೀಗ ಮೂರನೇ ಉಕ್ತಿಯನ್ನು ತೆಗೆದುಕೊಳ್ಳೋಣ. ಸೊ ನೀಡಿರುವ ಮೂರನೇ ಉಕ್ತಿ ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ರ ಸಂಪೂರ್ಣ ವರ್ಗವಾಗಿದೆ. ಸೊ ಈ ಉಕ್ತಿಯು a plus b the ಸಂಪೂರ್ಣ ವರ್ಗದ ರೂಪದಲ್ಲಿರೋದ್ರಿಂದ ಇದನ್ನು ನಾವು ಮೊದಲನೇ ಪದ a the ವರ್ಗ ಪ್ಲಸ್ ಎರಡನೇ ಪದ b the ವರ್ಗ ಪ್ಲಸ್ 2 ಗುಣಿಸು ಮೊದಲನೇ ಪದ ಗುಣಿಸು ಎರಡನೇ ಪದ ಈ ಸೂತ್ರವನ್ನು ಉಪಯೋಗಿಸಿ ಸಂಕ್ಷೇಪಿಸೋಣ. ಇಲ್ಲಿ ಮೊದಲನೇ ಪದ ವರ್ಗಮೂಲ 5 ಆಗಿದೆ, ಎರಡನೇ ಪದ ವರ್ಗಮೂಲ 2 ಆಗಿದೆ. A plus b whole square ಈ ಸೂತ್ರದ ಮೂಲಕ ಈ ರೀತಿಯಾಗಿ ಇದನ್ನು ವಿಸ್ತರಿಸಿದಾಗ ಇಲ್ಲಿ ಮೊದಲನೇ ಪದದ ವರ್ಗ ಅಂದರೆ ವರ್ಗಮೂಲ 5ರ ಸಂಪೂರ್ಣ ವರ್ಗ ಪ್ಲಸ್ ಎರಡನೇ ಪದ ಇಲ್ಲಿ ವರ್ಗಮೂಲ 2 ಆಗಿರೋದ್ರಿಂದ ಇಲ್ಲಿ ಎರಡನೇ ಪದದ ವರ್ಗ ಅಂದರೆ ವರ್ಗಮೂಲ 2ರ ಸಂಪೂರ್ಣ ವರ್ಗವಾಗುತ್ತದೆ ಪ್ಲಸ್ 2 ಗುಣಿಸು ಮೊದಲನೇ ಪದ ಗುಣಿಸು ಎರಡನೇ ಪದ ಅಂದರೆ 2 ಗುಣಿಸು ಇಲ್ಲಿ ಮೊದಲನೇ ಪದ ವರ್ಗಮೂಲ 5 ಇಂಟು ಎರಡನೇ ಪದ ವರ್ಗಮೂಲ 2 ಆಗುತ್ತದೆ. ಸೊ ಇಲ್ಲಿ ವರ್ಗಮೂಲ 5ರ ಸಂಪೂರ್ಣ ವರ್ಗ ಇರೋದ್ರಿಂದ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿದ್ರೆ ಏನು ಉಳಿಯುತ್ತದೆ? 5 ಉಳಿಯುತ್ತದೆ. ಪ್ಲಸ್ ಅನ್ನು ಇದ್ದಾಗ ಹಾಕಿಕೊಳ್ಳೋಣ. ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿರಿ ಏನು ಉಳಿಯುತ್ತದೆ? 2 ಉಳಿಯುತ್ತದೆ. ಯಾಕಂದರೆ ವರ್ಗಮೂಲ ಎದ ಸಂಪೂರ್ಣ ವರ್ಗ ಅಂದರೆ ಇದನ್ನು ನಾವು ಎ ಆಗಿ ಬರೆಯಬಹುದು. ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿ. ಹಾಗೆಯೇ ಇಲ್ಲಿ ವರ್ಗಮೂಲ 2ರ ವರ್ಗ ಅಂದರೆ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಿ ನಾವು 2 ಅಂತ ಬರೆಯಬಹುದು. ಪ್ಲಸ್ 2ನ್ನು ಇದ್ದ ಹಾಗೆ ಬರ್ಕೊಳ್ರಿ. ವರ್ಗಮೂಲ ಚಿಹ್ನೆಯ ಒಳಗಡೆ ಇರುವಂಥ 5 ಮತ್ತು 2ನ್ನು ಗುಣಿಸ್ಕೊಂಡ್ರೆ 5 2 ಎಷ್ಟಾಗ್ತದೆ? 10 ಆಗ್ತದೆ. ಸೊ 5 ಪ್ಲಸ್ 2 7 ಆಗುತ್ತದೆ. ಪ್ಲಸ್ ಈ 2 ವರ್ಗಮೂಲ 10ನ್ನು ಇದ್ದ ಹಾಗೆ ಬರೆದಾಗ ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ರ ಸಂಪೂರ್ಣ ವರ್ಗ ಈ ಉಕ್ತಿಯ ಸಂಕ್ಷಿಪ್ತ ರೂಪವು 7 ಪ್ಲಸ್ 2 ವರ್ಗಮೂಲ 10 ಆಗುತ್ತದೆ. ಸೊ ನಾವೀಗ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರುವ ಕೊನೆಯ ಉಪಪ್ರಶ್ನೆಯಲ್ಲಿ ನೀಡಿರುವ ಉಕ್ತಿ ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಇಂಟು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2 ಈ ಉಕ್ತಿಯನ್ನು ತೆಗೆದುಕೊಂಡು ಸಂಕ್ಷೇಪಿಸೋಣ. ಇಲ್ಲಿರುವ ಈ ಉಕ್ತಿಯು a minus b into a plus b ರೂಪದಲ್ಲಿದೆ. ಅಂದರೆ ಮೊದಲನೇ ಅಪವರ್ತನದಲ್ಲಿರುವ ಮೊದಲನೇ ಪದ, ಎರಡನೇ ಅಪವರ್ತನದಲ್ಲಿರುವ ಮೊದಲನೇ ಪದ, ಅದೇ ರೀತಿ ಮೊದಲನೇ ಅಪವರ್ತನದಲ್ಲಿರುವ ಎರಡನೇ ಪದ, ಎರಡನೇ ಅಪವರ್ತನದಲ್ಲಿರುವ ಎರಡನೇ ಪದ ಒಂದೇ ಆಗಿದೆ. ಹಾಗೆ ಇದರ ನಡುವೆ ಏನಿದೆ, ಒಂದು ಕಡೆಗೆ ಪ್ಲಸ್ ಇದ್ದರೆ ಮತ್ತೊಂದು ಅಪವರ್ತನದಲ್ಲಿ ಮೈನಸ್ ಇದೆ. ಹಾಗಾಗಿ ಇದು ಈ ರೂಪದಲ್ಲಿದೆ. ಅಂದರೆ a minus b into a plus b ರೂಪದಲ್ಲಿದೆ. ಇಲ್ಲಿ a minus b into a plus b ಅಂದರೆ ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗವಾಗುತ್ತದೆ. ಈಗ ಈ ಉಕ್ತಿಯು ಈ ರೂಪದಲ್ಲಿರೋದ್ರಿಂದ ಇದನ್ನು ಈ ಸೂತ್ರವನ್ನು ಬಳಸಿ ಈ ರೀತಿಯಾಗಿ ಅಂದರೆ ಎ ವರ್ಗ ಮೈನಸ್ ಬಿ ವರ್ಗದ ರೂಪದಲ್ಲಿ ಬರೆಯೋಣ. ಅಂದರೆ ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗದ ರೂಪದಲ್ಲಿ ಬರೆಯೋಣ. ಸೊ ಇದು ಈ ಸೂತ್ರದ ರೂಪದಲ್ಲಿರೋದ್ರಿಂದ ಇದನ್ನು ಈ ರೀತಿಯಾಗಿ ಬರೆದಾಗ ಇದು ಮೊದಲನೇ ಪದದ ವರ್ಗ ಅಂದರೆ ಮೊದಲನೇ ಪದ ಯಾವುದು? ವರ್ಗಮೂಲ 5 ಆಗಿದೆ. ಇದರ ವರ್ಗ ಅಂದರೆ ವರ್ಗಮೂಲ 5ರ ವರ್ಗ ಮೈನಸ್ ಎರಡನೇ ಪದ ಯಾವುದು? ವರ್ಗಮೂಲ 2. ಎರಡನೇ ಪದದ ವರ್ಗ ಅಂದರೆ ಇಲ್ಲಿ ವರ್ಗಮೂಲ 2ರ ವರ್ಗವಾಗುತ್ತದೆ. ಸೊ ವರ್ಗಮೂಲ 5ರ ವರ್ಗ ಅಂದರೆ ಇಲ್ಲಿ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಬೇಕು. ಏನು ಉಳಿಯುತ್ತದೆ? 5 ಮಾತ್ರ ಉಳಿಯುತ್ತದೆ. ಮೈನಸ್ ಇಲ್ಲೂ ಸಹ ವರ್ಗ ಮತ್ತು ವರ್ಗಮೂಲ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಬೇಕು. ಏನು ಉಳಿಯುತ್ತದೆ? 2 ಮಾತ್ರ ಉಳಿಯುತ್ತದೆ. 5 ಮೈನಸ್ 2 ಅಂದರೆ 3. ಹಾಗಾಗಿ ಈ ಕೊಟ್ಟಂಥ ಈ ನಾಲ್ಕನೇ ಉಕ್ತಿ ವರ್ಗಮೂಲ 5 ಮೈನಸ್ ವರ್ಗಮೂಲ 2 ಇಂಟು ವರ್ಗಮೂಲ 5 ಪ್ಲಸ್ ವರ್ಗಮೂಲ 2ರ ಸಂಕ್ಷಿಪ್ತ ರೂಪವು 3 ಆಗಿದೆ. ಸೊ ನಾವೀಗ ಮೂರನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಫೈ ಅಂದರೆ ಒಂದು ವೃತ್ತದ ಪರಿಧಿ ಸಿ ಮತ್ತು ವ್ಯಾಸ ಡಿ the ಅನುಪಾತ ಎಂಬುದನ್ನು ಸ್ಮರಿಸಿಕೊಳ್ಳಿ. ಎಂದರೆ phi is equal to C ಭಾಗಿಸು ಡಿ. ಇದು ಫೈ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗಿರುವಂತೆ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವಿರಿ ಅಂತ ಪ್ರಶ್ನೆಯಲ್ಲಿ ನಮಗೆ ಕೇಳಿದ್ದಾರೆ. ಸೊ ನಾವು ವೃತ್ತದ ಮೇಲಿನ ಯಾವುದೇ ಒಂದು ಲೆಕ್ಕವನ್ನು ಮಾಡಬೇಕಾದ್ರೆ ಅಲ್ಲಿ ಫೈನ ಬೆಲೆಯನ್ನು 22/7 ಅಥವಾ ಅದಕ್ಕೆ ಸಮೀಪವಾದ 3.14 ತೆಗೆದುಕೊಳ್ಳುತ್ತೇವೆ. ಸೊ ನಿಮ್ಮಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ತಲೆಯಲ್ಲಿ ಕಾಡ್ತಾ ಇರ್ಬೋದು. ಅದೇನೆಂದರೆ ಇಲ್ಲಿ 22/7 ಪಿ ಭಾಗಿಸು ಕ್ಯೂ ರೂಪದಲ್ಲಿ ಇದೆಯಲ್ಲ, ಅಂದರೆ ಪಿ ಭಾಗಿಸು ಕ್ಯೂ ರೂಪದಲ್ಲಿರುವ ಎಲ್ಲ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳಾಗಿ ತೆಗೆದುಕೊಳ್ಳುವುದರಿಂದ ಇಲ್ಲಿ 22/7 ಪಿ ಭಾಗಿಸು ಕ್ಯೂ ರೂಪದಲ್ಲಿರೋದ್ರಿಂದ 22/7 ಅಥವಾ ಪೈನ ಬೆಲೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಬೇಕಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರಬಹುದು. ಆದರೆ ವಿದ್ಯಾರ್ಥಿಗಳೇ, ಒಂದು ನೀವು ನೆನ್ಪಿಟ್ಕೊಳ್ರಿ, ಇಲ್ಲಿ 22/7 ಆಗಲಿ 3.14 ಆಗಲಿ ಇದು ನಿಜವಾದ ಫೈನ ಬೆಲೆಯಲ್ಲ. ಇವುಗಳು ಫೈಗೆ ಸಮೀಪವಿರುವಂಥ ಬೆಲೆಗಳು. ಹಾಗಾದರೆ ಫೈನ ಬೆಲೆ ವೃತ್ತದಲ್ಲಿ ಹೇಗೆ ಸಿಗ್ತದಂತ ಕೇಳಿದರೆ ವೃತ್ತದ ಪರಿಧಿಗೆ ವ್ಯಾಸದಿಂದ ಭಾಗಿಸಿದಾಗ ಸಿಗ್ತದೆ. ಅಂದರೆ ವೃತ್ತದ ಪರಿಧಿಯ ಅಳತೆಯನ್ನು ನಾವು ವ್ಯಾಸದ ಅಳತೆಯಿಂದ ಭಾಗಿಸಿದಾಗ ಸಿಗುವಂಥದ್ದೇ ಫೈನ ಬೆಲೆ. ವೃತ್ತದ ಪರಿಧಿಯನ್ನು ನಾವು ಇಂಗ್ಲೀಷಲ್ಲಿ ಸರ್ಕಂಫರೆನ್ಸ್ ಅಂತ ಹೇಳೋದ್ರಿಂದ ಇದನ್ನು ಸಿ ಸಂಕೇತಾಕ್ಷರದಿಂದ ಸೂಚಿಸ್ತಾರೆ. ಹಾಗೆ ವ್ಯಾಸವನ್ನು ಡಯಾಮೀಟರ್ ಅಂತ ಹೇಳೋದ್ರಿಂದ ಇದನ್ನು ಡಿ ಸಂಕೇತಾಕ್ಷರದಿಂದ ಸೂಚಿಸ್ತಾರೆ. ಹಾಗಾಗಿ ಫೈ ಪರಿಧಿ ಭಾಗಿಸು ವ್ಯಾಸ ಆಗ್ತದೆ. ಆದರೆ ವೃತ್ತದಲ್ಲಿ ಪರಿಧಿಯ ಅಳತೆಗೆ ವ್ಯಾಸದ ಅಳತೆಯಿಂದ ಭಾಗಿಸಿದಾಗ ಭಾಗಾಕಾರ ಕೊನೆಗೊಳ್ಳೋದಿಲ್ಲ. ಹಾಗೆ ಇದರ ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳದ ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುತ್ತದೆ. ಅಂದರೆ ಇಲ್ಲಿ ಫೈ ಸ್ಪಷ್ಟವಾಗಿ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಯಾಕಂದರೆ ಅಂತ್ಯಗೊಳ್ಳದ ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಯಾವುದೇ ಒಂದು ಸಂಖ್ಯೆಯನ್ನು ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳೋದ್ರಿಂದ ಇಲ್ಲಿ ಪರಿಧಿಗೆ ವ್ಯಾಸದಿಂದ ಭಾಗಿಸಿದಾಗ ಅಂತ್ಯಗೊಳ್ಳದ ಆವರ್ತಗೊಳ್ಳದ ಸಂಖ್ಯೆ ನಮಗೆ ಸಿಗೋದ್ರಿಂದ ಫೈ ಇಲ್ಲಿ ಸ್ಪಷ್ಟವಾಗಿ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಆದರೆ ನಾವು ಲೆಕ್ಕಾಚಾರ ಮಾಡುವ ಉದ್ದೇಶದಿಂದ ಫೈನ ಬೆಲೆಯನ್ನು 22 ಭಾಗಿಸು 7 ತೆಗೆದುಕೊಳ್ತೇವೆ. ಯಾಕಂದರೆ ಫೈಯನ್ನು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿ ತೆಗೆದುಕೊಂಡ್ರೆ ನಮಗೆ ಲೆಕ್ಕಾಚಾರ ಮಾಡುವುದು ತುಂಬ ಕಠಿಣ ಆಗ್ತದೆ. ಹಾಗಾಗಿ ಫೈನ ಬೆಲೆಯನ್ನು ನಾವು ಸಿ ಭಾಗಿಸು ಡಿ ಅಥವಾ 22 ಭಾಗಿಸು 7 ತೆಗೆದುಕೊಳ್ತೇವೆ. ಅದನ್ನೇ ನಾವು ಈ ಪ್ರಶ್ನೆಗೆ ಉತ್ತರವಾಗಿ ಇಲ್ಲಿ ಬರೆಯಬೇಕು. ನಾವು ಅಳತೆ ಪಟ್ಟಿಯಲ್ಲಿ ವೃತ್ತದ ಪರಿಧಿ ಅಥವಾ ವೃತ್ತದ ವ್ಯಾಸವನ್ನು ಅಳತೆ ಮಾಡಿದಾಗ ನಮಗೇನು ಸಿಗ್ತದೆ ಅಂದರೆ ಅಳತೆ ಭಾಗಲಬ್ಧ ಸಂಖ್ಯೆಗೆ ಸಮೀಪದ ಅಳತೆ ಸಿಕ್ಕಿರ್ತದೆ ಹೊರತು ಎಕ್ಸಾಕ್ಟ್ ಭಾಗಲಬ್ಧ ಸಂಖ್ಯೆ ಸಿಕ್ಕಿರೋದಿಲ್ಲ. ಅದು ವ್ಯಾಸದ ಅಳತೆ ಇರ್ಬೋದು ಅಥವಾ ಪರಿಧಿಯ ಅಳತೆ ಇರ್ಬೋದು. ಸೊ ಅದನ್ನೇ ನಾವಿಲ್ಲಿ ಮುಂದುವರಿದು ಬರೆಯಬೇಕು. ಸೊ ನಾವು ಅಳತೆ ಪಟ್ಟಿಯಲ್ಲಿ ಅಳತೆ ಮಾಡುವಾಗ ಭಾಗಲಬ್ಧ ಸಂಖ್ಯೆಗಳ ಸರಿಸುಮಾರು ಅಂದಾಜು ಬೆಲೆ ಮಾತ್ರ ನಮಗೆ ವ್ಯಾಸ ಅಥವಾ ಪರಿಧಿ ಅಳತೆಯಲ್ಲಿ ಸಿಕ್ಕಿರ್ತದೆ. ಆದ್ದರಿಂದ ನಾವು ಅಳತೆ ಮಾಡುವ ಹಾಗೂ ಲೆಕ್ಕಾಚಾರ ಮಾಡುವ ಉದ್ದೇಶಕ್ಕಾಗಿ ಫೈನ ಬೆಲೆಯನ್ನು 22 ಭಾಗಿಸು 7 ತೆಗೆದುಕೊಳ್ತೇವೆ ಹೊರತು ಫೈನ ನಿಜವಾದ ಬೆಲೆ ಇದಲ್ಲ. ಅದನ್ನೇ ಇಲ್ಲಿ ಬರೆದಾಗ ಸೊ ಇಲ್ಲಿ ಫೈನ ಬೆಲೆ 22 ಭಾಗಿಸು 7 ಎಂದು ಭಾಗಲಬ್ಧ ಸಂಖ್ಯೆಯಾಗಿ ಬರೆಯಲಾಗ್ತದೆ. ಆದರೆ ಫೈ ಈಗಾಗಲೇ ನಿಮಗೆ ಹೇಳಿದ ಹಾಗೆ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ. ಇದರಲ್ಲಿ ಯಾವುದೇ ವಿರೋಧಾಭಾಸ ಇರುವುದಿಲ್ಲ ಅಂತ ಬರೀಬೇಕು. ಯಾಕಂದರೆ ಫೈಯನ್ನು ನಾವು ಸಾಮಾನ್ಯವಾಗಿ 22 ಭಾಗಿಸು 7 ಅಂತ ತೆಗೆದುಕೊಳ್ತೇವಲ್ಲ, ಇದು ಫೈನ ನಿಜವಾದ ಬೆಲೆಯಲ್ಲ, ಇದು ಫೈನ ಬೆಲೆಗೆ ಸಮೀಪ ಇರುವ ಬೆಲೆ. ಫೈನ ಬೆಲೆ ಒಂದು ಅಂತ್ಯಗೊಳ್ಳದ ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಒಂದು ಅಭಾಗಲಬ್ಧ ಸಂಖ್ಯೆನೇ. ಹಾಗಾಗಿ ಫೈ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ ಹೊರತು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ.